ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನಾನೊಂದು ರಾಗಿ ಇಡ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ರಾಗಿದೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇರಬೇಕು. ಈ ರಾಗಿ ಹಿಟ್ಟಿಗೆ ನೋಡಿರಿ, ನಾನು ಹಿಟ್ಟು ಮಾಡಿಸ್ಬೇಕಾದ್ರೆ ಸ್ವಲ್ಪ ಮೆಂತ್ಯ, ಸ್ವಲ್ಪ ಸೋಯಾಬೀನ್ ಕಾಳು ಬರುತ್ತೆ ನೋಡಿರಿ, ಅದನ್ನು ಹಾಕಿ ಇದನ್ನು ಹಿಟ್ಟು ಮಾಡಿಸಿದ್ದೀನಿ. ಬೆಳಗ್ಗೆಗೆ ನಮಗೆ ಬ್ರೇಕ್ಫಾಸ್ಟಿಗೆ ನೋಡಿರಿ ಈ ಒಂದು ರಾಗಿ ಇಡ್ಲಿ ಮಾಡೋಣ. ನಮ್ಮ ಚಾನಲ್ಲು ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಆಗಿದ್ರಿ ಅವರಿಗೆಲ್ಲ ನನ್ನ ಧನ್ಯವಾದಗಳನ್ರಿ. ಮತ್ತು ನಮ್ಮ ಚಾನಲನ್ನು ಯಾರಿಗೆ ಗೊತ್ತಿಲ್ಲ ಅವರಿಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮದು ಈರುಳ್ಳಿ ಪಕೋಡ ಮಾಡಿದ್ದಕ್ಕೆ ಕಮೆಂಟ್ ಮಾಡಿದ್ದೀರಿ, ನಿಮಗೆ ಧನ್ಯವಾದಗಳನ್ನು ಹೇಳ್ತೀನಿ ರೀ. ಇವತ್ತು ನಾನು ಇನ್ಸ್ಟೆಂಟ್ ಆದಂಥ ಒಂದು ರುಚಿಕರವಾದಂಥದ್ದು ಇದನ್ನು ನಾವೇನು ರೆಸಿಪಿ ಹಾಕ್ತಿರ್ನೋ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೀವಿ. ನೀವು ಅದನ್ನು ನೀವು ನೋಟ್ ಮಾಡ್ಕೋಬೋದು. ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಈಗ ನಾನೊಂದು ಕಪ್ಪು ಇಲ್ಲಿ ಒಂದು 3/4 ಕಪ್ನಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಈಗ ಇಲ್ಲೊಂದು ಪಾತ್ರೆನ ಇಟ್ಕೊಂಡಿದ್ದೀವಿ ರೀ. ಇದಕ್ಕೆ ನಾವು ಸ್ವಲ್ಪನೇ ಒಂದು 2 ಟೇಬಲ್ ಸ್ಪೂನಷ್ಟು ಸ್ವಲ್ಪನೇ ಆಯಿಲ್, ಸಣ್ಣ ಸ್ಪೂನಲ್ಲಿ 2 ಸ್ಪೂನ್ ಆಯಿಲು ಹಾಕೊಂಡ್ರಿ. ಈಗ ಇದಕ್ಕೆ ನೋಡಿರಿ, ನಮ್ಮದು ತುಂಬ ಒಂದು ರುಚಿ ಇರುತ್ತೆ ರೀ, ಒಂದು ಟೇಸ್ಟ್ ಇರುತ್ತೆ, ಸಾಫ್ಟ್ ಆದಂಥ ಒಂದು ರಾಗಿ ಇಡ್ಲಿ ಇವತ್ತು ನಾನು ನಿಮಗೆ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಸ್ವಲ್ಪನೇ ನಮ್ಮದು ಆಯಿಲು ಬಿಸಿ ಆಗ್ತಾ ಇದ್ದಾಗೆ ನೋಡಿರಿ, ಸ್ವಲ್ಪ ಉದ್ದಿನಬೇಳೆಯನ್ನು ಹಾಕ್ಕೊಳ್ಳೋಣ. ಉದ್ದಿನಬೇಳೆ ಹಾಕಿದ್ಮೇಲೆ ನೋಡಿರಿ, ಇದಕ್ಕೆ ಒಂಚೂರು ಕಡಲೆಬೇಳೆಯನ್ನು ಸಹ ಸೇರಿಸೋಣ. ಟೇಸ್ಟು ಚೆನ್ನಾಗಿರುತ್ತೆ. ಮತ್ತು ಮಕ್ಕಳಿಗೆ ಬೆಳಗ್ಗೆ ಟಿಫಿನ್ ಲಂಚ್ ಬಾಕ್ಸಿಗಾಯಿತು, ಬ್ರೇಕ್ಫಾಸ್ಟಿಗಾಯಿತು, ತುಂಬ ಚೆನ್ನಾಗಿರುತ್ತೆ. ಒಳ್ಳೆಯ ಒಂದು ಆರೋಗ್ಯಕರವಾದಂತಹ ರಾಗಿ ಇಡ್ಲಿಯನ್ನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಸ್ವಲ್ಪ ಅದು ನಮ್ಮದು ಫ್ರೈ ಆಗ್ತಾಯಿದೆ. ಶುಂಠಿ ಹಾಕ್ತಾಯಿದ್ದೀನಿ. ಶುಂಠಿ ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ ರೀ, ಹಾಗಾಗಿ ಶುಂಠಿಯನ್ನು ಸೇರಿಸ್ತಾ ಇದ್ದೀನಿ ನಾನು. ಈಗ ಇದಕ್ಕೆ ನೋಡಿರಿ, ಇವಾಗ ಸ್ವಲ್ಪನೇ ಸ್ವಲ್ಪ ಜೀರಿಗೆ ಆಪ್ಷನಲ್ಲು, ಹಾಕೋರಿದ್ರೆ ಹಾಕ್ಬೋದು, ಸ್ಕಿಪ್ ಮಾಡ್ತೀರಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ಇದಕ್ಕೆ ನೋಡಿರಿ ಸ್ವಲ್ಪನೇ ಹಿಂಗೆ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪನೇ 1/4 ಟೀ ಸ್ಪೂನಷ್ಟು ಆಪ್ಷನ್ ಇದು, ಹಾಕಿದ್ರೆ ಹಾಕ್ಬೋದು, ಸ್ಕಿಪ್ ಹಾಕಿದರೆ ಒಳ್ಳೆಯದು, ತುಂಬ ಒಂದೇ ಒಳ್ಳೆಯ ಘಮ ಬರುತ್ತೆ, ಅದರದ್ದೊಂದು ಫ್ಲೇವರು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇದನ್ನು ಹಾಕ್ಕೊಂಡಿದ್ದೀನಿ ರೀ. ಮತ್ತು ಇವಾಗ ನೋಡಿರಿ, ಇದಕ್ಕೆ ಒಂದು ಅರ್ಧ ಲಿಂಬೆ ಹಣ್ಣು ಹಿಂಡ್ಕೊತಾ ಇದ್ದೀನಿ ರೀ. ಅಂದರೆ ಇದಕ್ಕೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಹಾಗಾಗಿ ನಾನು ಲಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ ರೀ. ಮತ್ತು ಇದಕ್ಕೆ ಒಂಚೂರು ರವೆಯನ್ನು ಬಿಸಿ ಮಾಡ್ಕೊಳ್ಳೋಣ. ಇದು ಬಾಂಬೆ ರವೆ ಬರುತ್ತೆ ನೋಡಿರಿ, ಅದನ್ನು ಇದು ಬಾಂಬೆ ರವೆ ಯಾಕೆ ಈ ಥರ ಬಿಸಿ ಮಾಡ್ಕೊತಾ ಇದ್ದೀನಿ ಅಂದ್ರೆ ರೀ, ನಾವು ಇಡ್ಲಿಗೆ ನಾವು ಬ್ಯಾಟರ್ ರೆಡಿ ಮಾಡಬೇಕಾದ್ರೆ ಇದು ಸ್ವಲ್ಪ ಮರಳು ಮರಳಾಗಿರ್ತದೆ ಅಂಥೇಳಿ ನಾನು ಚಿರೋಟಿ ರವೆ ತೊಗೊಂಡಿಲ್ಲ, ಬಾಂಬೆ ರವೆ ಅಂತ ನೋಡ್ರಿ, ಅದನ್ನು ಸಹ ತೊಗೊಂಡಿದ್ದೀನಿ. ಒಂದೆರಡು ನಿಮಿಷಗಳ ಕಾಲ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿ ಈ ಥರನೇ ಫ್ರೈ ಮಾಡಿದ್ರೆ ಸಾಕು. ಇವಾಗ ನಮ್ಮದು ಇದು ಒಂದು ಸ್ವಲ್ಪ ಒಂದು 2 ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲಿ ಮಾಡ್ಕೊಂಡಿದ್ದೀನಿ ರೀ. ಇವಾಗ ನಾನು ಇದನ್ನು ಆಫ್ ಮಾಡ್ತಾಯಿದ್ದೀನಿ. ಇವಾಗ ನಾನಿಲ್ಲೊಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ ರೀ. ಇದಕ್ಕೆ ನೋಡಿರಿ ಸ್ವಲ್ಪ ರಾಗಿ ಹಿಟ್ಟಿನ ಪ್ರಮಾಣ ಜಾಸ್ತಿನೇ ಇರಲಿ, ರವೆದು ಕಡಿಮೆನೇ ಇರಲಿ ರೀ. ಈಗ ಇದಕ್ಕೆ ನೋಡಿರಿ ನಾವು ಫ್ರೈ ಮಾಡಿ ಇಟ್ಕೊಂಡಂಥ ರವೆಯನ್ನು ಹಾಕೊಳ್ಳೋಣ. ಈಗ ನಮ್ಮದು ರವೆಯನ್ನು ನಾವು ಸೇರಿಸ್ಕೊಂಡಿದ್ದೀವಿ ರೀ, ಇದನ್ನು ಫ್ರೈ ಮಾಡಿದ್ದು. ಈಗ ಇದಕ್ಕೆ ನೋಡಿರಿ ಸ್ವಲ್ಪನೇ ನಾನು ಕಾಳುಮೆಣಸು ಯಾಕೆ ಹಾಕ್ತೀನಂದರೆ ಮನೆಗೆ ಸಣ್ಣವರಿರಲಿ ದೊಡ್ಡವರಿರಲಿ ನೋಡಿರಿ, ನಾವು ಡೈಲಿ ಎದ್ರೊಳಗನ್ನ ಯೂಸ್ ಮಾಡ್ತಾಯಿದ್ರೆ ಕೆಮ್ಮು ಕಫ ಅಂಥವೆಲ್ಲ ಬರೋದಿಲ್ಲ. ಹಾಗಾಗಿ ನಾನು ಇದನ್ನು ಇದರೊಳಗೆ ಹಾಕ್ಕೊಂಡಿದ್ದೇನೆ. ಇವಾಗ ನಾನಿಲ್ಲಿ ಗಟ್ಟಿ ಮೊಸರನ್ನು ತೊಗೊಂಡಿದ್ದೇನೆ ರೀ. ತುಂಬ ಗಟ್ಟಿ ಇದೆ. ಈ ಥರ ಮೊಸರಿದ್ದರೆ ತೊಗೋಬೋದು, ಇಲ್ಲಿಕಂದರೆ ಸ್ವಲ್ಪ ಇದನ್ನು ನೀವು ಸ್ವಲ್ಪ ಮಿಕ್ಸಿಗೆ ಹಾಕ್ಬೋದು, ಇಲ್ಲಿ ಕೈಲಿಂದ ಸ್ವಲ್ಪನೇ ಕಲಿಸ್ಬಿಟ್ಟು ಹಾಕ್ಬೋದು. ಸ್ವಲ್ಪನೇ ಇದಕ್ಕೆ ನೀರನ್ನು ಸಹ ಹಾಕೋತಾ ಇದ್ದೀನಿ. ಇದಕ್ಕೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ್ರಿ. ಇಡ್ಲಿ ಬ್ಯಾಟರ್ ಯಾವ ಥರ ಮಾಡ್ಕೋತೀವಿ ನೋಡ್ರಿ, ಆ ಥರನೇ ಮಾಡ್ಕೋಬೇಕಾಗುತ್ತೆ ನಮ್ಮದಿದು ಹಿಟ್ಟು. ಈಗ ನಮ್ಮದು ಬ್ಯಾಟರು ರೆಡಿಯಾಗಿದೆ ನೋಡ್ಬೋದು ರೀ. ನಾವು ಮನೆಯಲ್ಲಿ ಯಾವ ಥರ ಇಡ್ಲಿ ಹಾಕ್ತೀವಿ ನೋಡ್ರಿ, ಅದೇ ಥರನೇ ಬ್ಯಾಟರನ್ನು ನಾನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪನೇ ನಾನು ಕೊತ್ತಂಬರಿ ಸೊಪ್ಪನ್ನು ಹೆಚ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಅದ್ರ ಜೊತೆಗೆ ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಇದನ್ನು ಇದ್ರ ಜೊತೆಗೆ ಚೆನ್ನಾಗಿ ಕಲಸಣ್ರಿ. ಇದು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಹಾಕಬೇಕಂತಿಲ್ಲ. ಯಾರ್ಯಾರು ಸಬ್ಬಸಿಗೆ ಸೊಪ್ಪು ಹಾಕೋತಾರೆ, ಮೆಂತ್ಯ ಸೊಪ್ಪು ಹಾಕ್ತಾರೆ, ನೀವು ಬೇಕಿದ್ದರೆ ಅವನು ಸಹ ಹಾಕೋಬೋದು. ಇದು ಒಂದು ಸ್ವಲ್ಪ ಹೊತ್ತು ನಾನು ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಒಂದು 10 ನಿಮಿಷ ಆಗಿದೆ. ಇದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಸೋಡಾವನ್ನು ಹಾಕೋತಾ ಇದ್ದೀವಿ ರೀ. ಇದು ಸ್ವಲ್ಪ ಗಟ್ಟಿಯಾಗಿದೆ ನೋಡ್ಬೋದು ನೀವು, ನಮ್ಮದು ಅವಾಗ ಸ್ವಲ್ಪ ತೆಳುವಿತ್ತು ನೋಡ್ರಿ, ಇವಾಗ ಒಂದು ಸ್ವಲ್ಪನೇ ಗಟ್ಟಿಯಾಗಿದೆ. ಸ್ವಲ್ಪನೇ ನೋಡಿ ನೀರನ್ನು ಹಾಕೋಬೇಕಾಗುತ್ತೆ, ಸ್ವಲ್ಪನೇ ಹಾಕೋಣ. ಇವಾಗ ನಮ್ಮದು ಸ್ವಲ್ಪ ನೀರು ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೊಂಡಾಗಿದೆ ರೀ. ಇಲ್ಲಿ ನಾವು ಇಡ್ಲಿ ಪಾತ್ರೆ ಒಳಗೆ ನೀರು ಇಟ್ಕೊಂಡಿದ್ದೇವೆ, ಅಂದರೆ ನಮ್ಮದು ಇಡ್ಲಿ ಬೇಯಿಸಕ್ರಿ. ಸ್ವಲ್ಪನೇ ನಾವು ಇಡ್ಲಿ ತಟ್ಟೆಗಳಿಗೆ ಆಯಿಲನ್ನು ಹಚ್ಕೊಂಡಿದ್ದೇವೆ. ನಮ್ಮದು ಇಡ್ಲಿ ಸ್ಟ್ಯಾಂಡ್ಗಳಿಗೆ ನಾವು ಸ್ವಲ್ಪನೇ ನಾವು ಇದನ್ನು ಹಾಕ್ಕೊಳ್ಳೋಣ್ರಿ. ಯಾಕಂದರೆ ನಾವು ಇದನ್ನು ನೋಡಿಬಿಟ್ಟು ಸ್ವಲ್ಪನೇ ಹಾಕೋತ ಹೋಗೋಣ. ಅಂದರೆ ಈಗ ನಮಗೆ ಬೇಯಿಸ್ಲಿಕ್ಕೆ ಇದು ರೆಡಿಯಾಗಿದೆ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಇದೊಂದು 3 ತಟ್ಟೆಯಷ್ಟು ಆಗಿದೆ. ನಾನು ಇದನ್ನು ನೀರು ಬಿಸಿಯನ್ನು ಮಾಡ್ಕೊಂಡಿದ್ದೆ ನೋಡಿರಿ. ನಾನು ಇದರೊಳಗೆ ಇಟ್ಕೋತಾ ಇದ್ದೀನಿ. ಒಂದು 10ರಿಂದ 15 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಬೇಯಿಸಿದ್ರೆ ಸಾಕು, ನಮಗೆ ಇಡ್ಲಿ ರೆಡಿ ಆಗುತ್ತೆ ರೀ.
ನಾವು ಚಟ್ನಿ ಮಾಡ್ಕೊಳ್ಳೋಣ ರೀ. ಈಗ 1 ಕಪ್ನಷ್ಟು ತೆಂಗಿನಕಾಯಿ ತುರಿ, ಒಂದು ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ಇದು ಹುರಿದಿಟ್ಕೊಂಡಿರೋಂತಹ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪನೇ ಶೇಂಗದ ಕಾಳು, ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಹುರಿಗಡಲೆ, ಸ್ವಲ್ಪನೇ ನೋಡಿರಿ ಕೊತ್ತಂಬರಿ ಸೊಪ್ಪನ್ನು ಇಟ್ಕೊಂಡಿದ್ದೀನಿ. ಇವಾಗ ನಾವು ಇದಕ್ಕೆ ಚಟ್ನಿ ಮಾಡ್ಕೊಳ್ಳೋಣ. ಚಟ್ನಿಗೆ ನಾನು ಹುಣಸೆ ಹುಳಿ ಯಾಕೆ ಹಾಕೋದಂದ್ರೆ ನೋಡಿರಿ, ನಾವು ಸ್ವಲ್ಪ ಹೊತ್ತಿಟ್ರೂ ಅದು ಹಾಳಾಗೋದಿಲ್ಲ ಮತ್ತು ಟೇಸ್ಟು ಚೆನ್ನಾಗಿ ಬರುತ್ತೆ. ಈ ಜೀರಿಗೆದು, ಬೆಳ್ಳುಳ್ಳಿದು ಮತ್ತು ಹಸಿಮೆಣ್ಸಿನ್ಕಾಯ್ದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾವು ಇದು ಯಾವುದಕ್ಕಾದ್ರೂ ನಾವು ಯೂಸ್ ಮಾಡ್ಕೋಬೋದು. ಹಾಗಾಗಿ ನಾನು ಇವತ್ತು ಇದೊಂದು ಚಟ್ನಿಯನ್ನು ಇದಕ್ಕೆ ಕಾಂಬಿನೇಷನ್ ಆಗುವಂತಹ ಚಟ್ನಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ತೆಂಗಿನಕಾಯಿ ತುರಿಯನ್ನು ಹಾಕೊಳ್ಳೋಣ. ಜೀರಿಗೆನೂ ಸ್ವಲ್ಪ ರೀ, 1/4 ಚಮಚದಷ್ಟು ಜೀರಿಗೆಯನ್ನು ಹಾಕೊಳ್ಳೋಣ. ಮತ್ತು ಹುರ್ಗಡ್ಲೆಯನ್ನು ಸಹ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಸಹ ಹಾಕ್ಕೊಳ್ಳೋಣ. ಮತ್ತು ಹುಣಸೆ ಹುಳಿ, ನೀವು ಹುಳಿ ನೋಡಿಬಿಟ್ಟು ಹಾಕೊಳ್ಳಿ. ಅಂದರೆ ಜಾಸ್ತಿ ಮಾಡಪ್ಲೆ ಇದ್ದರೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಇಲ್ಲಾಂದರೆ ಒಂದು ಎಲೆ ಅಷ್ಟು, 1 ಇಂಚಿನಷ್ಟು ಹಾಕಿದ್ರೂ ಸಾಕು. ಇದಕ್ಕೆ ನೋಡಿರಿ, ಇವಾಗ ನಮ್ಮದು ಇಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಇದು ಶೇಂಗದ ಕಾಳು ಎಲ್ಲವನ್ನು ಹಾಕ್ಕೊಂಡಿದ್ದೇವೆ. ಈಗ ಇವಾಗ ಒಂದು ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀವಿ ರೀ. ಇವಾಗ ಕೊತ್ತಂಬರಿ ಸೊಪ್ಪು ಸಹ ಇಟ್ಕೊಂಡ್ಬಿಟ್ಟು ಇದಕ್ಕೆ ಒಳ್ಳೆಯ ಒಂದು ಟೇಸ್ಟ್ ಆದಂತಹ ಚಟ್ನಿಯನ್ನು ಮಾಡೋಣ. ನೀರು ನೋಡಿಬಿಟ್ಟು ಹಾಕೊಳ್ಳಿ. ಸ್ವಲ್ಪ ಗಟ್ಟಿ ಬೇಕಿದ್ರೆ ಜಾಸ್ತಿ ಹಾಕೋಬೋದು, ಸ್ವಲ್ಪ ಲೂಸ್ ಬೇಕಿದ್ರೆ, ಸ್ವಲ್ಪ ಗಟ್ಟಿ ಬೇಕಿದ್ರೆ ಕಡಿಮೆ ಹಾಕೊಳ್ಳಿ. ಜಾಸ್ತಿ ಬೇಕಾಗಿದ್ದರೆ ನಿಮಗೆ ಸ್ವಲ್ಪ ತೆಳುವು ಬೇಕಾಗಿದ್ದರೆ ಸ್ವಲ್ಪ ಜಾಸ್ತಿ ಹಾಕೋಬೋದು. ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಚಟ್ನಿ ಆಗಿದೆ ರೀ, ನೋಡೋಣ. ಇಷ್ಟಾದರೆ ಸಾಕು. ನೀವು ಬೇಕಿದ್ರೆ, ಯಾಕಂದರೆ ನಾನು ಹಸಿಮೆಣ್ಸಿನ್ಕಾಯಿ ಹುರಿದು ಹಾಕ್ಕೊಂಡಿದ್ದೀನಿ, ಶೇಂಗದ ಕಾಳು ಹುರಿದು ಹಾಕ್ಕೊಂಡಿದ್ದೀನಿ. ಅದಕ್ಕಾಗಿ ನಾನು ಇದನ್ನು ಒಗ್ಗರಣೆ ಹಾಕ್ತಾಯಿಲ್ಲ. ಹಾಕೋರಿದ್ರೆ ಹಾಕ್ಕೋಬೋದು. ಇವಾಗ ನಮ್ಮದು ಚಟ್ನಿ ರೆಡಿ ಆಗಿದೆ.
ಇವಾಗ ನೋಡೋಣ್ರಿ, ನಮ್ಮದು 10 ನಿಮಿಷ ಆಗಿದೆ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಒಂದು 5 ನಿಮಿಷಗಳ ಕಾಲ ಬಿಟ್ಟು ಆಮೇಲೆ ನಾನು ಓಪನ್ ಮಾಡಿ ನೋಡ್ತೀನಿ.
ಇವಾಗ ನಮ್ಮದು ಇದನ್ನು ನಾವು ಈ ಥರ ಓಪನ್ ಮಾಡಿ ನೋಡೋಣ ರೀ. ನೋಡಿರಿ, ನಮ್ಮದು ಇಡ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಾವಿದನ್ನು ಹೊರಗಡೆ ತೆಗೆದುಬಿಟ್ಟು ನೋಡೋಣ. ಸ್ವಲ್ಪನೇ ಆರ್ಲಿಕ್ಕೆ ಬಿಡ್ತೀನಿ ರೀ. ಇವಾಗ ನಮ್ಮದು ಇಡ್ಲಿ ತಣ್ಣಗಾಗಿದೆ ರೀ. ನೀವು ನೋಡ್ಬೋದು, ನಾವು ಇಡ್ಲಿಯನ್ನು ಈ ಥರ ನೋಡಿರಿ ತೊಗೊಂಡ್ರೆ ಈ ಥರ ಬರುತ್ತೆ. ನೋಡಿರಿ, ನಮ್ಮದು ಇಡ್ಲಿ ಈ ಥರ ಸಾಫ್ಟಾಗಿ ತುಂಬ ಬೇಗ ಆಗುವಂಥದ್ದು ರೀ. ಮತ್ತು ನೀವು ಈ ಇಡ್ಲಿ ತೆಗಿಬೇಕಾದ್ರೆ ಈ ಥರನೇ ನೋಡಿರಿ, ಈ ಥರ ತೆಗೆದ್ರೆ ನಿಮಗಿಷ್ಟು ಸುಲಭವಾಗಿ ಮತ್ತು ತುಂಬ ಈಸಿಯಾಗಿ ಈ ಥರ ಬರಲಿಲ್ಲ ಅಂತಂದರೆ ಸ್ವಲ್ಪನೇ ಈ ಥರ ಸುತ್ತ ನೀವು ಈ ಥರ ಮಾಡ್ಕೊಂಡ್ರೆ ಸಾಕ್ರಿ. ನೋಡ್ಬೋದಾ ನಮ್ಮದು ಇಡ್ಲಿ ಅಂದರೆ ಇದು ಬೆಳಗ್ಗೆ ಬ್ರೇಕ್ಫಾಸ್ಟು ಸ್ವಲ್ಪ ಬೇಗ ಆಗಬೇಕು ನೋಡಿರಿ. ಹಾಗಾಗಿ ಇದನ್ನು ಈ ಥರ ನಾವು ಬೇಗ ಇನ್ಸ್ಟೆಂಟಾಗಿ ಮಾಡಬೇಕಾಗುತ್ತೆ. ಯಾಕಂದರೆ ನಾವು ಸೋಡಾ ಹಾಕ್ಕೊಂಡಿವಿ, ಕೆಲವರಿಗೆ ಸೋಡಾ ಇಷ್ಟ ಆಗೋದಿಲ್ಲ, ಸ್ಕಿಪ್ ಮಾಡಿ ಈನೋ ಹಾಕೋಬೋದು. ಯಾಕಂದರೆ ಇನ್ಸ್ಟೆಂಟಾಗಿ ಮಾಡ್ತೀವಿ ನೋಡಿರಿ, ಅದು ನಮಗೆ ಸ್ವಲ್ಪ ಬೇಗನೆ ಇದು ಸ್ವಲ್ಪ ಹಿಟ್ಟನ್ನು ಹಗುರವಾಗಬೇಕಾದ್ರೆ ನಾವು ರಾತ್ರಿ ಇಡೀ ಪರ್ಮೆಂಟ್ ಮಾಡಿದ್ರೆ ಬೇಗ ಆಗುತ್ತೆ ರೀ. ನಾವು ಇದು ಇವಾಗ ಇನ್ಸ್ಟೆಂಟ್ ಮಾಡಬೇಕಾದ್ರೆ ಈ ಥರನೇ ನೋಡಿರಿ, ನಮ್ಮದು ಇಡ್ಲಿ ಈ ಥರ ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನೋಡ್ಬೋದ್ರಿ, ನಮ್ಮದು ಇಡ್ಲಿ ರೆಡಿ ಆಗಿದೆ. ನಾನು ಚಟ್ನಿನೂ ಸಹ ಮಾಡಿದ್ದೇನೆ. ನಿಮಗೆ ನಾನನ್ನು ಇದನ್ನು ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ಬೋದ್ರಿ, ನಮ್ಮದು ತುಂಬ ಸಾಫ್ಟಾಗಿ ಬೆಂದಿದೆ ಮತ್ತು ತುಂಬ ಈಸಿಯಾಗಿಯೂ ಮಾಡುವಂಥದ್ದು ರೀ. ನೋಡ್ಬೋದ್ರಿ, ನಮ್ಮದು ಒಳಗೆ ಈ ಥರ ರವೆ ರವೆನೂ ಇದೆ. ನೋಡ್ಬೋದು, ತುಂಬ ಒಳ್ಳೆಯ ಒಂದು ಟೇಸ್ಟ್ ಆದಂತಹ ರಾಗಿ ಇಡ್ಲಿಯನ್ನು ಇವತ್ತು ನಾನು ಮಾಡಿದ್ದೀನಿ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.